Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡನಡ್ಕ. ದಕ್ಷಿಣ Kannada ಜಿಲ್ಲೆಯ ಪುತ್ತೂರು ಇದೆಯಲ್ಲ, ಅದು ಹಿಂದುತ್ವದ ನೆಲ ಅಂತ ಅಲ್ಲಿನ BJP ನಾಯಕ ಅರುಣ್ ಕುಮಾರ್ ಪುತ್ತಿಲ ಹೇಳ್ತಾರೆ. ಪುತ್ತೂರಿನಲ್ಲಿ ಹಿಂದೂಗಳಿಗೆ ಅನ್ಯಾಯವಾದರೆ ನಾನು ಸಹಿಸಿಕೊಳ್ಳಲ್ಲ ಅಂತ ಪುತ್ತಿಲ ಹಲವು ಸಲ ಹೇಳಿದ್ದುಂಟು. ಆದರೆ ಅದೇ ಪುತ್ತೂರಿನಲ್ಲಿ ಒಬ್ಳು ಅಮಾಯಕ ಹಿಂದೂ ಯುವತಿಗೆ ಮಹಾ ಅನ್ಯಾಯವಾಗಿದ್ರೂ ಈ ಪುತ್ತಿಲನ ಪತ್ತೆನೇ ಇಲ್ಲ. ಹಾಗಾಗಿ ಪುತ್ತೂರಿನ ಜನ ಕೇಳ್ತಾ ಇದ್ದಾರೆ, ಪುತ್ತಿಲ ಎಲ್ಲಿದ್ದೀಯಪ್ಪ ಅಂತ. ಅವತ್ತು HD Kumaraswamy ತನ್ನ ಮಗನಿಗೆ ಕೇಳಿದ್ರಲ್ಲ, ನಿಖಿಲ್ ಎಲ್ಲಿದ್ದೀಯಪ್ಪ ಅಂತ. ಅದೇ ತರ ಈಗ ಪುತ್ತೂರಿನ ಜನರು ಪುತ್ತಿಲ ಎಲ್ಲಿದ್ದೀಯಪ್ಪ ಅಂತ ಕೇಳ್ತಾ ಇದ್ದಾರೆ. ಪುತ್ತೂರಿನಲ್ಲಿ ಏನೇ ನಡೆದ್ರೂ ಅದನ್ನ ಹಿಂದೂ ಮುಸ್ಲಿಂ ಮಾಡುವ ರೋಗ ಪುತ್ತಿಲ ಪರಿವಾರಕ್ಕಿದೆ. ಆಸ್ಪತ್ರೆಯಲ್ಲಿ ಡಾಕ್ಟರ್ ಮತ್ತು ರೋಗಿಗಳ ನಡುವೆ ವಾಗ್ವಾದ ನಡೆದಾಗ ಅದನ್ನು ಕೋಮು ವಿವಾದ ಮಾಡಿ ತನ್ನ ಬೇಳೆ ಬೇಯಿಸಿಕೊಂಡ ಮನುಷ್ಯ ಈ ಅರುಣ್ ಕುಮಾರ್ ಪುತ್ತಿಲ. ಅದೇ ಪುತ್ತಿಲ ಈಗ ನಾಪತ್ತೆಯಾಗಿದ್ದಾನೆ. ಒಬ್ಬಳು ಹಿಂದೂ ಯುವತಿಗೆ ಮಹಾ ಮೋಸ ಆಗಿದ್ರು, ಆಕೆಗೆ ಮಹಾದ್ರೋಹ ಆಗಿದ್ರು ಈ ಪುತ್ತಿಲನ ಪತ್ತೆನೇ ಇಲ್ಲ. ಆ ಬಗ್ಗೆ ಒಂದು ಮಾತು ಕೂಡ ಆಡ್ತಾ ಇಲ್ಲ. ಅಲ್ಲಿನ ಹಿಂದೂ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಆಗಿದೆ. ಆಕೆ ಗರ್ಭವತಿಯಾಗಿ ಮಗುವಿಗೆ ಜನ್ಮನು ಕೊಟ್ಟಿದ್ದಾಳೆ. ಜೊತೆಗೆ ಆಕೆಗೆ ಮಹಾ ವಂಚನೆಯೂ ಆಗಿದೆ. ನಿನ್ನನ್ನೇ ಮದುವೆಯಾಗ್ತೀನಿ ಅಂತ ನಂಬಿಸಿದ್ದ ಯುವಕ ಈಗ ನಾಪತ್ತೆಯಾಗಿದ್ದಾನೆ. ಇಷ್ಟೆಲ್ಲ ಆಗಿದ್ರೂ ಆ ವಿಚಾರಕ್ಕೆ ನಾನು ತಲೆ ಹಾಕೋದಿಲ್ಲ ಅಂತ ಪುತ್ತಿಲ ಹೇಳಿದ್ದಾನಂತೆ. ಯಾಕಂದ್ರೆ ಅಲ್ಲಿ ವಂಚನೆ ಮಾಡಿರೋದು ಅನ್ಯ ಧರ್ಮದವರಲ್ಲ. ಪುತ್ತೂರಿನಲ್ಲಿ ಹಿಂದೂ ಯುವತಿಗೆ ಮೋಸ ಮಾಡಿರೋದು ಇದೇ ಪುತ್ತಿಲ ಅವರ BJP ಪಕ್ಷದ ನಾಯಕನೊಬ್ಬನ ಮಗ. BJP ನಾಯಕನ ಮಗನಿಂದಾಗಿ ಒಬ್ಬಳು ಕಾಲೇಜು ವಿದ್ಯಾರ್ಥಿ ತನ್ನ ಜೀವನವನ್ನೇ ಕಳೆದುಕೊಳ್ಳುವ ದುಸ್ಥಿತಿಗೆ ಬಿದ್ದಿದ್ದಾಳೆ. ರೇಪ್ ಮಾಡಿ ಮೋಸ ಮಾಡಿರೋದು BJP ನಾಯಕನ ಮಗನಲ್ವಾ? ಹಾಗಾಗಿ ಆ ಅನ್ಯಾಯದ ವಿರುದ್ಧ ಮಾತನಾಡಲು ಪುತ್ತಿಲ ಮತ್ತು ಹಿಂದುತ್ವವಾದಿಗಳ ಬಾಯಿ ಓಪನೇ ಆಗೋದಿಲ್ಲ. ಅದರ ವಿರುದ್ಧ ಪ್ರತಿಭಟನೆ ಮಾಡಲು, ಭಾಷಣ ಮಾಡಲು, ಎಚ್ಚರಿಕೆ ಕೊಡಲು, ಧಮಕಿ ಹಾಕಲು, ಪ್ರಚೋದನೆ ಮಾಡಲು ಪುತ್ತಿಲ ಮತ್ತು ಸಂಘ ಪರಿವಾರಕ್ಕೆ ಈಗ ಪುರ್ಸೊತ್ತೇ ಸಿಗ್ತಾ ಇಲ್ಲ. ಎಲ್ಲರೂ ಈಗ ತಲೆಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ. ರೇಪ್ ಮಾಡಿ ಮೋಸ ಮಾಡಿದವನು ತಲೆಮರೆಸ್ಕೊಂಡಿದ್ದಾನೆ. BJP ಲೀಡರ್ ಅವನಪ್ಪನ ಪತ್ತೆ ಕೂಡ ಇಲ್ಲ. ಪುತ್ತೂರಿನಲ್ಲಿ ಈಗ BJP ನಾಯಕ ಮತ್ತು ಆತನ ಮಗ ಮಾತ್ರ ತಲೆಮರೆಸ್ಕೊಂಡಿರೋದಲ್ಲ, ಅಲ್ಲಿ ಇಡೀ ಹಿಂದುತ್ವವೇ ತಲೆಮರೆಸ್ಕೊಂಡಿದೆ. ಹಿಂದುತ್ವದ ನಾಯಕರು ತಲೆಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ. BJP ನಾಯಕರು ಕೂಡ ತಲೆಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ. ಒಬ್ಬೇ ಒಬ್ಬ ಹಿಂದುತ್ವದ ನಾಯಕ ಮುಂದೆ ಬಂದು ಅನ್ಯಾಯಕ್ಕೀಡಾದ ಹಿಂದೂ ಯುವತಿಯ ಪರ ನಿಂತಿಲ್ಲ. ಒಬ್ಬೇ ಒಬ್ಬ BJP ನಾಯಕ ಕೂಡ ಆ ಯುವತಿಯ ಪರವಾಗಿ ಮಾತಾಡ್ತಾ ಇಲ್ಲ. ಎಲ್ಲರೂ ನಾಪತ್ತೆ. ಸಂಘ ಪರಿವಾರದ ನಾಯಕರು ನಾಪತ್ತೆ, ಹಿಂದುತ್ವವಾದಿಗಳು ನಾಪತ್ತೆ, ಪುತ್ತಿಲ ಕೂಡ ನಾಪತ್ತೆ. ಇವರೆಲ್ಲ ಹಿಂದೂ ಧರ್ಮದ ರಕ್ಷಕರಂತೆ, ಹಿಂದೂ ಹೆಣ್ಮಕ್ಕಳ ರಕ್ಷಕರಂತೆ.
ಇವರ ಜನ್ಮಕ್ಕೆ ಬೆಂಕಿ ಹಾಕ. ಪುತ್ತೂರಿನ ಆ ಹಿಂದೂ ವಿದ್ಯಾರ್ಥಿನಿಗೆ ಎಂತಹ ದ್ರೋಹ ಆಗಿದೆ ನೋಡಿ, ಎಂಥ ವಂಚನೆ ಆಗಿದೆ ನೋಡಿ. BJP ನಾಯಕನ ಮಗನ ಜೊತೆ ಆಕೆಗೆ 7 ವರ್ಷಗಳ ಪ್ರೇಮ ಸಂಬಂಧ ಇತ್ತಂತೆ. ಇದು ಸಂತ್ರಸ್ತೆಯ ಯುವತಿಯ ತಾಯಿನೇ ನೀಡಿರುವ ಮಾಹಿತಿ. ಹೈಸ್ಕೂಲ್ನಲ್ಲಿ ಶುರುವಾಗಿದ್ದ ಪ್ರೀತಿ ಈಗ ಕಾಲೇಜು ಮುಗಿಯುವ ತನಕ ಮುಂದುವರೆದಿತ್ತು. ಪ್ರೇಮ ಸಂಬಂಧವನ್ನೇ ಬಂಡವಾಳ ಮಾಡಿಕೊಂಡಿದ್ದ BJP ನಾಯಕನ ಮಗ ಆಕೆಯನ್ನ ಪುಸಲಾಯಿಸಿ ಮನೆಗೆ ಕರೆದುಕೊಂಡು ಹೋಗಿ ಮದುವೆಯಾಗುವುದಾಗಿ ನಂಬಿಸಿ ದೈಹಿಕ ಸಂಪರ್ಕ ಬೆಳೆಸಿದ್ದ. ಬಳಿಕ ಆಕೆ ಗರ್ಭ ಧರಿಸಿದ್ದಾಳೆ ಅಂತ ಗೊತ್ತಾದಾಗ BJP ನಾಯಕನ ಕುಟುಂಬ ಆಕೆಗೆ ಹಣದ ಆಫರ್ ಕೊಟ್ಟು ಮುಚ್ಚಿ ಹಾಕಲು ಕೂಡ ನೋಡಿದ್ದಾರೆ. ಕೊನೆಗೆ ಮಗು ತೆಗೆಸಲು ಸಾಧ್ಯವಾಗಲ್ಲ ಅಂತ ಗೊತ್ತಾದಾಗ ಮದುವೆಯಾಗುವುದಾಗಿ ಕೂಡ ನಂಬಿಸಿದ್ದಾರೆ. ಈಗ ಮಗುವಿಗೆ ಜನ್ಮ ನೀಡಿದ ಮೇಲೆ ಆತ ಮದುವೆಯಾಗಲು ನಿರಾಕರಿಸಿದ್ದಾನೆ. ಅವನ ಅಪ್ಪ ಸಂತ್ರಸ್ತೆಯ ಕುಟುಂಬಕ್ಕೆ ಧಮಕಿ ಹಾಕಿದ್ದಾರೆ. ಎಲ್ಲ ಮಾಹಿತಿ BJP ನಾಯಕರಿಗೆ, ಸಂಘ ಪರಿವಾರದ ನಾಯಕರಿಗೆ ಗೊತ್ತಿದೆ. ದಕ್ಷಿಣ Kannada ಜಿಲ್ಲೆಯ ಹಿಂದುತ್ವವಾದಿಗಳಿಗೂ ಕೂಡ ಗೊತ್ತಿದೆ. ಆ ಸಂತ್ರಸ್ತೆಯ ತಾಯಿ ಪುತ್ತೂರಿನ ಶಾಸಕರನ್ನ ಸಂಪರ್ಕಿಸಿದ್ದಾರೆ, ಪುತ್ತಿಲವರನ್ನ ಸಂಪರ್ಕಿಸಿದ್ದಾರೆ. ಹಿಂದುತ್ವವಾದಿ ಎಂದು ಕರೆಸಿಕೊಳ್ಳುವ ಶರಣ್ ಪಂಪಿಲ್ಗೂ ಕೂಡ ಕಾಲ್ ಮಾಡಿ ತಿಳಿಸಿದ್ದಾರಂತೆ. ಆದ್ರೆ ಈ ಯಾವ ಹಿಂದುತ್ವವಾದಿಗಳು ಕೂಡ ನ್ಯಾಯ ಕೊಡಿಸಿಲ್ಲ. ಅಲ್ಲಿ ಹಿಂದೂ ಯುವತಿಗೆ ಆಗಿರೋ ಅನ್ಯಾಯದ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂದ್ರೆ ಅಲ್ಲಿ ಆರೋಪಿಯಾಗಿರೋದು ಅನ್ಯ ಧರ್ಮೀಯರಲ್ಲ, ಇವರದೇ ಪರಿವಾರದ ಜನರು ಆರೋಪಿತರ ಸ್ಥಾನದಲ್ಲಿರೋದ್ರಿಂದ ಒಬ್ಬೇ ಒಬ್ಬ ಹಿಂದುತ್ವವಾದಿಯ ನಾಲಿಗೆ ಈಗ ಹೊರಡಾಡ್ತಾ ಇಲ್ಲ. ಅದೇ ಪುತ್ತೂರಲ್ಲಿ ಒಬ್ಬ ಭಯಂಕರ ದ್ವೇಷ ಭಾಷಣಕಾರನಿದ್ದಾನೆ. ಅವನು ಕಾಲಕ್ಕೆ ತಕ್ಕಂತೆ ವೇಷ ಹಾಕುವವನು. ದಿನಾಲು Congress ಸಿಗೆ ಬೈಯೋ ಆತ ತಟ್ಟೆಗೆ ಕಾಸು ಬೇಕಾದಾಗ Congress ಕಚೇರಿಗೂ ಹೋಗಿ ಪೂಜೆ ಮಾಡ್ತಾನೆ. ಅವನು ದೇವರ ಕಾರ್ಯ ಮಾಡಿದ್ದಕ್ಕಿಂತ ಧರ್ಮದ್ವೇಷದ ಭಾಷಣ ಮಾಡಿದ್ದೇ ಹೆಚ್ಚು. ಅವನು ಕೂಡ ಈ ಕೇಸ್ನಲ್ಲಿ ಪಾತ್ರಧಾರಿ ಇದ್ದಾನೆ ಅನ್ನೋ ಮಾಹಿತಿ ಇದೆ. ಕೇಸ್ ಮುಚ್ಚಿ ಹಾಕಲು ಆತ ಸಂತ್ರಸ್ತೆ ಯುವತಿಯ ಕುಟುಂಬಕ್ಕೆ 10 ಲಕ್ಷ ರೂಪಾಯಿಯ ಆಫರ್ ಕೂಡ ಕೊಟ್ಟಿದ್ದಾನಂತೆ. ಅಂದ್ರೆ ಆರೋಪಿತರ ಜೊತೆ ಸೇರ್ಕೊಂಡು ಆತ ಕೂಡ ಈ ಪ್ರಕರಣವನ್ನ ಮುಚ್ಚಿ ಹಾಕಲು ನೋಡಿದ್ದ ಅಂತ ಆಯ್ತು. ಹಾಗಾಗಿ ಆತನು ಆರೋಪ ಮಾಡಿದ್ದಾನೆ. ಆರೋಪಿಗಳ ಪರ ಕೆಲಸ ಮಾಡೋದು, ಕೇಸ್ ಮುಚ್ಚಿ ಹಾಕಲು ನೋಡೋದು ಕೂಡ ಅಪರಾಧವೇ. ಹಾಗಾಗಿ ಪೊಲೀಸರು ಆತನನ್ನ ಎಳ್ಕೊಂಡು ಬಂದು ಕಂಬಿ ಹಿಂದೆ ಹಾಕಬೇಕು. ಹಿಂದೂ ಯುವತಿಗೆ ದ್ರೋಹ ಮಾಡಿದ್ದಾನಲ್ಲ ಆ ಯುವಕ, ಅವನ ಅಪ್ಪ ಪುತ್ತೂರಿನ BJP ಲೀಡರ್. ತಮ್ಮ ಪಕ್ಷದ ನಾಯಕನಿಗೆ ಬುದ್ಧಿ ಹೇಳೋದಕ್ಕೆ ಈ ಹಿಂದುತ್ವವಾದಿಗಳಿಗೆ ಸಾಧ್ಯವಾಗಿಲ್ಲ. ಆ ಹಿಂದೂ ಯುವತಿಗೆ ನ್ಯಾಯ ದೊರಕಿಸಿಕೊಡಲು ಇವರಿಂದ ಸಾಧ್ಯ ಆಗಿಲ್ಲ. ಇಂಥವರು ಅದೇಗೆ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತಾರೋ ದೇವನೇ ಬಲ್ಲ. ಇವರು ಹಿಂದೂ ಹೆಣ್ಮಕ್ಕಳ ರಕ್ಷಣೆ ಮಾಡ್ತಾರೆ ಅಂತ ಯಾರಾದರೂ ಹಿಂದೂ ಹೆಣ್ಮಕ್ಕಳು ಭಾವಿಸ್ಕೊಂಡಿದ್ರೆ ಅವರು ತಮ್ಮ ಭಾವನೆಯನ್ನ ಬದಲಾಯಿಸಿಕೊಳ್ಳುವುದು ಉತ್ತಮ. ಇವರನ್ನ ನಂಬಿ ಕೂತ್ರೆ ಗೋವಿಂದ. ಇವರು ಬೇಟಿ ಬಚಾವ್ ಮಾಡೋರಲ್ಲ, ಅಸಲಿಗೆ ಇವರ ಕೈಯಿಂದ ಬೇಟಿಗಳನ್ನ ಬಚಾವ್ ಮಾಡಬೇಕಾದ ಅಗತ್ಯ ಇದೆ. ಪುತ್ತೂರಿನಲ್ಲಿ ಧೋಖಾ ಮಾಡಿದಾನಲ್ಲ ಹುಡುಗ, ಅವನ ಅಪ್ಪ ಕೂಡ BJP leader. ಆತ ಕೂಡ ಬೇಟಿ ಬಚಾವ್ ಅಂತ ಸ್ಲೋಗನ್ ಕೂಗುವವನೇ. ಬೇಟಿ ಬಚಾವ್ ಅಂತ ಪುಂಗಿ ಊದುತ್ತಾರಲ್ಲ, ಆತ ಕೂಡ ಅದೇ BJPಯ ನಾಯಕ. ಆತ ಕೂಡ ತಾನು ಹಿಂದೂ ಧರ್ಮ ರಕ್ಷಕ, ಹಿಂದೂ ಹೆಣ್ಮಕ್ಕಳ ರಕ್ಷಕ ಅಂತ ಪೋಸ್ಟ್ ಕೊಡುವವನು. ಈಗ ನೋಡಿದ್ರೆ ಅವನ ಮಗ ಹಿಂದೂ ಯುವತಿಯನ್ನ ಭಕ್ಷಣೆ ಮಾಡಿದ್ದಾನೆ. ಅಪ್ಪ ಬೇಟಿ ಬಚಾವ್ ಅಂತ ಹೇಳ್ತಾ ಇದ್ರೆ ಅವನ ಮಗನಿಂದ ಈಗ ಬೇಟಿಗಳನ್ನ ಬಚಾವ್ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ. ಮಗ ನೀಚ ಕೃತ್ಯ ಮಾಡಿದ್ರೂ ಆತ ಮಗನ ಸಹಾಯಕ್ಕೆ ನಿಂತಿದ್ದಾನೆ. ಮದುವೆಯಾಗೋದನ್ನ ನಿರಾಕರಿಸಿದ್ದಾನೆ. ಹಣದ ಆಮಿಷ ತೋರಿಸಿ ಕೇಸ್ ಮುಚ್ಚಿ ಹಾಕಿಸಲು ಮುಂದಾಗಿದ್ದ. ಹಾಗೆ ಸಂತ್ರಸ್ತೆಯ ಕುಟುಂಬಕ್ಕೆ ಧಮಕಿಯೂ ಹಾಕಿದ್ದ. ಇಷ್ಟೆಲ್ಲ ಕಚಡ ಕೆಲಸ ಮಾಡಿದ್ರು ಆತ ರಾಷ್ಟ್ರೀಯವಾದಿ, ಹಿಂದೂ ಧರ್ಮ ರಕ್ಷಕ, ಹಿಂದೂ ಹೆಣ್ಮಕ್ಕಳ ರಕ್ಷಕ. ಸ್ವಲ್ಪ ದಿನ ಕಳೀಲಿ, ಈ ಕೇಸ್ನ ಕಾವು ಕಡಿಮೆಯಾದ್ಮೇಲೆ ಆತ ಮತ್ತೆ ಕೇಸರಿ ಶಾಲು ಹಾಕೊಂಡು ಬರ್ತಾನೆ. ಮಾತೆ ಭಗಿನಿ ಅಂತೆಲ್ಲ ಉದ್ದುದ್ದ ಸ್ಪೀಚ್ ಕೂಡ ಮಾಡ್ತಾನೆ. ಬೇಟಿ ಬಚಾವ್ ಅಂತಾನು ಹೇಳ್ತಾನೆ. ಯಾಕಂದ್ರೆ ಅವರು ಸೋ ಕಾಲ್ಡ್ ಹಿಂದೂ ಧರ್ಮ ರಕ್ಷಕರು. ಹಿಂದೂ ಹೆಣ್ಮಕ್ಕಳ ರಕ್ಷಣೆಯ ಪೇಟೆಂಟ್ ಅವರಲ್ಲೇ ಇರೋದು. ಆ BJP ಲೀಡರ್ ಹಿಂದೂ ಹೆಣ್ಮಕ್ಕಳ ರಕ್ಷಣೆಯ ಹೆಸರಲ್ಲಿ ಇಡೀ ಊರಿಗೆ ಬೇಲಿ ಹಾಕುವವನು. ಆದ್ರೆ ಅವನ ಮನೆಗೆ ಬೇಲಿ ಹಾಕಿಲ್ಲ. ಅವನ ಮಗನಿಗೆ ಹಿಂದೂ ಹೆಣ್ಮಕ್ಕಳ ರಕ್ಷಣೆಯ ಜಾಗೃತಿ ಮೂಡಿಸಿಲ್ಲ. ಅಪ್ಪ ಸೋಕಾಲ್ಡ್ ಹಿಂದೂ ಹೆಣ್ಮಕ್ಕಳ ರಕ್ಷಕನಾದರೆ ಆತನ ಮಗ ಮಾತ್ರ ಅದೇ ಹಿಂದೂ ಧರ್ಮದ ಹೆಣ್ಮಕ್ಕಳನ್ನ ತನ್ನ ತೀಟೆ ತೀರಿಸಲು ಬಳಸ್ಕೊಂಡಿದ್ದಾನೆ. ಕಾಲೇಜು ವಿದ್ಯಾರ್ಥಿನಿಯಾಗಿದ್ದ ಯುವತಿಯನ್ನ ಪುಸಲಾಯಿಸಿ ಆಕೆಯ ಇಚ್ಛೆಗೆ ವಿರುದ್ಧವಾಗಿ ದೈಹಿಕವಾಗಿ ಬಳಸಿಕೊಂಡು ಆಕೆಯ ಮೇಲೆ ಅತ್ಯಾಚಾರ ಮಾಡಿ ತನ್ನ ವಿಕೃತಿಯನ್ನ ತೋರಿಸಿದ್ದಾನೆ. ಆ ಹಿಂದೂ ಯುವತಿಯ ಮೇಲೆ ಅತ್ಯಾಚಾರ ನಡೆದಿರುವುದು ಕೂಡ ಈ ಸೋಕಾಲ್ಡ್ ಹಿಂದೂ ರಕ್ಷಕನಾಗಿರುವ BJP ನಾಯಕನ ಮನೆಯಲ್ಲೇ. ಇಷ್ಟಾಗಿಯೂ ಸಂತ್ರಸ್ತ ಯುವತಿ ಮೇಲೆ, ಆಕೆಯ ಪೋಷಕರ ಮೇಲೆ ಇವರ ದರ್ಪ ದೌಲತ್ತುಗಳು ಬೇರೆ. ಇದೆಲ್ಲ ಗೊತ್ತಿದ್ದು ಇಂಚಿಂಚು ಮಾಹಿತಿ ಇದ್ರೂ ಮೌನಕ್ಕೆ ಜಾರಿದ್ದಾರಲ್ಲ ಪುತ್ತೂರಿನ ಹಿಂದುತ್ವವಾದಿಗಳು, ಪುತ್ತಿಲನಂತವರು. ಇವರ ಬಗ್ಗೆ ಏನನ್ಬೇಕು ಹೇಳಿ? ಆ ಸಂತ್ರಸ್ತೆಯ ತಾಯಿ ಎಲ್ಲರ ಕದ ತಟ್ಟಿದ್ರೂ ನ್ಯಾಯ ಸಿಕ್ಕಿಲ್ಲ. ಕೊನೆಗೆ ಮಾಧ್ಯಮದ ಮುಂದೆ ಬಂದು ತಮಗಾದ ಅನ್ಯಾಯವನ್ನ ಹೇಳಿ ನ್ಯಾಯಕ್ಕೆ ಮೊರೆ ಇಟ್ಟಿದ್ದಾರೆ. ನಮ್ಮ ವ್ಯವಸ್ಥೆ ಆ ಸಂತ್ರಸ್ತೆಗೆ, ಆಕೆಯ ಮಗುವಿಗೆ ನ್ಯಾಯ ದೊರಕಿಸಿಕೊಡ್ಲೇಬೇಕು, ತಪ್ಪಿತಸ್ಥರನ್ನ ಶಿಕ್ಷಿಸಲೇಬೇಕು. ಹಾಗೆ ಈ ಸಮಾಜ ಈ ಸೋಕಾಲ್ಡ್ ಹಿಂದೂ ಹೆಣ್ಮಕ್ಕಳ ರಕ್ಷಕರ ಬಗ್ಗೆ ಹುಷಾರಾಗಿರ್ಬೇಕು. ಇನ್ಮುಂದೆ ಇವರು ಹಿಂದೂ ಹೆಣ್ಮಕ್ಕಳ ಬಗ್ಗೆ ಮಾತನಾಡಿದ್ರೆ ಹಿಂದೂ ಹೆಣ್ಮಕ್ಕಳೇ ಪೊರಕೆ ಹಿಡಿದು ತಮ್ಮ ಪ್ರತಿಭಟನೆ ತೋರಿಸ್ಬೇಕು. ಇಲ್ಲಾಂದ್ರೆ ಈ ಸೋಕಾಲ್ಡ್ ಹಿಂದುತ್ವವಾದಿಗಳು ಸರಿದಾರಿಗೆ ಬರಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.